ಹಲೋ, ನಮಸ್ತೆ. ಏನಿದು ಜ್ಯುವೆಲರಿ ಎಲ್ಲ ಹಾಕ್ಕೊಂಡು ಎಲ್ಲೋ ಹೊರಟಿದ್ದಾರೆ ಫಂಕ್ಷನಿಗ ಏನೋ ಅಂತ ತಿಳ್ಕೊಂಡಿದ್ದೀರಾ? ಖಂಡಿತವಾಗಿಯೂ ಅಲ್ಲ. ನಾನಿವತ್ತು ನನ್ನ ಹತ್ರ ಯಾವ್ಯಾವ ಥರ ಜ್ಯುವೆಲರಿ ಇದೆ, ಸರ ಇದೆ, ಬಳೆ ಇದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳೆಲ್ಲರಿಗೂ ಸಾಮಾನ್ಯವಾಗಿ ಜ್ಯುವೆಲರಿ ಹಾಕ್ಕೊಳ್ಳೋದಂದ್ರೆ ತುಂಬಾ ಖುಷಿ. ಡ್ರೆಸ್ ಅಥವಾ ಸೀರೆ ಯಾವುದಕ್ಕಾದರೂ ಅಷ್ಟೇ, ಯಾವ ಜ್ಯುವೆಲರಿ ಹಾಕ್ಕೊಳ್ಳೋದು, ಯಾವ್ದು ಹಾಕೋದು, ಯಾವುದಿದ್ರೂ ಕೂಡ ಅಯ್ಯೋ ಎಲ್ಲಾದರೂ ಹೋಗುವಾಗ ನನ್ನ ಹತ್ರ ಜ್ಯುವೆಲರಿನೇ ಇಲ್ಲ, ಇದ್ದಿದ್ದೇ ಹಾಕ್ಕೋಬೇಕು, ಇದ್ದಿದ್ದೇ ಹಾಕ್ಕೋಬೇಕು ಅನ್ನುವಂಥ ಏನೋ ಒಂಥರ ಕಿರಿಕಿರಿ ಮನಸ್ಸಿಗೆ. ಹೊಸದೇನಾದರೂ ಇದ್ದರೆ ಹಾಕ್ಕೊಳ್ಬೋದು ಅನ್ನೋ ಥರದ್ದೆಲ್ಲ ಇರುತ್ತೆ. ಹಾಗೆ ಅದಕ್ಕೋಸ್ಕರನೇ ನನ್ನ ಹತ್ರ ಯಾವ್ಯಾವ ಥರ ಜ್ಯುವೆಲರಿ ಇದೆ, ಅದನ್ನು ಹೇಗೆ ಮೇಂಟೈನ್ ಮಾಡ್ತೀನಿ, ಅದು ಎಷ್ಟು ತೂಕದ್ದು, ಎಷ್ಟು ಜೊತೆ ಬಳೆ ಇದೆ, ಸರ ಇದೆ, ಹಾಗೆ ಎಷ್ಟು ಗ್ರಾಮ್ ಇದೆ, ಅದಕ್ಕೆಲ್ಲ ಎಷ್ಟು ರೇಟ್ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಇವತ್ತು ನಿಮಗೆ ನನ್ನ ಹತ್ರ ಇರುವಂತಹ ಜ್ಯುವೆಲರಿ ಕಲೆಕ್ಷನ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಸರ ಇದೆ. ಒಂದು ಹವಳ ಅಥವಾ ಇದು ಏನಂದರೆ ಕಾಶಿ ತಾಳಿ ಅಂತ ಕೂಡ ಕರೀತಾರೆ ಅದಕ್ಕೆ. ಹವಳದ ಸರ ಇದೆ. ಹಾಗೆ ಒಂದು ಮೋಹನ್ ಮಾಲೆ ಸರ, ಇನ್ನೊಂದು ಮಣಿ ಇರುವಂತಹದ್ದು ಬ್ಲ್ಯಾಕ್ ಕಲರ್ ಥ್ರೆಡ್ಡಿನ ಸರ ಅದು. ಹಾಗೆ ಇನ್ನೊಂದು ಮೆರೂನ್ ಕಲರಿದ್ದು, ಇದು ಕುಚ್ಚು ಬಂದಿರುವಂತಹ ಮಣಿ ಇದು, ಆ ಸರ ಇದೆ. ಇಷ್ಟಿದೆ. ಅದ್ರ ಜೊತೆಗೆ ಒಂದಿಷ್ಟು ಬಳೆ ಇದೆ. ಅಂದರೆ ಒಂದು ಮೂರು ಜೊತೆ, ಅದ್ರ ಜೊತೆಗೆ ಒಂದು ಸಿಂಗಲ್ ಬಳೆ, ಟೋಟಲ್ಲು ಒಂದು 7 ಬಳೆ ಇದೆ. ಇದನ್ನೆಲ್ಲ ನಾನು ಹೇಗೆ ಎಲ್ಲಿ ತಗೊಂಡಿದ್ದೀನಿ, ಎಷ್ಟು ವೆಯ್ಟು ಇದು, ಎಷ್ಟು ಅಮೌಂಟ್ ಆಗಿತ್ತು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾಲನ್ನು ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ಎಲ್ಲ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಬನ್ನಿ, ಯಾವ್ಯಾವ ಸರನ ಯಾವ್ಯಾವ ಟೈಮಲ್ಲಿ ಹಾಕ್ಕೊಂಡ್ರೆ ಯಾವ ಥರ ಚೆನ್ನಾಗಿ ತೋರುತ್ತೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸ್ಯಾರಿ ಉಟ್ಟಾಗ ಅಂತೂ ಸಿಂಪಲ್ಲಾಗಿ ಮಾಂಗಲ್ಯ ಚೈನ್ ಜೊತೆಗೆ ಒಂದು ಸರನೂ ಹಾಕ್ಕೊಳ್ಬೋದು, ಇಲ್ಲ ಎರಡು ಸರ ಕೂಡ ಹಾಕ್ಕೊಳ್ಬೋದು. ಇಲ್ಲಾಂದರೆ ಫಂಕ್ಷನ್ನು ಒಂದು ಸಿಂಪಲ್ ಫಂಕ್ಷನ್ ಆದರೆ ಒಂದು ಸಣ್ಣ ಸರ ಕೂಡ ಹಾಕ್ಕೊಳ್ಬೋದು. ನನ್ನ ಹತ್ರ ಅದೊಂದು ಮೋಹನ್ ಮಾಲೆ ಸರ ಅಂತ ಬರೀ ಮಣಿ ಇರುವಂಥದ್ದು ಒಂದು ಸರ ಅದು. ಅದು ಮಾಂಗಲ್ಯ ಚೈನ್ ಜೊತೆಗೆ ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತೆ. ಇದು ಕಾಶಿ ತಾಳಿ ಅಥವಾ ಹವಳ ಸರ, ಸ್ವಲ್ಪ ಲಾಂಗ್ ಇದೆ. ಇದೇ ಹೇಳಿದ್ದು ಈಗ ತೆಗಿತಾ ಇದ್ದೀನಲ್ಲ, ಇದು ಮೋಹನ್ ಮಾಲೆ ಅಂತ ತುಂಬಾ ಸಿಂಪಲ್ ಆಗಿರುವಂಥ ಲೈಟ್ ವೆಯ್ಟ್ ಇರುವಂತಹ ಸರ ಇದು.
ಇದಕ್ಕೆ ಎಷ್ಟಾಯಿತು ಏನು ಅಂತ ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನೋಡಿ. ಇದು ಸಿಂಪಲ್ ಆಗಿರೋ ಯಾವುದಾದ್ರು ಒಂದು ಫಂಕ್ಷನ್ ಇದ್ದರೆ ಆ ಫಂಕ್ಷನಿಗೆ ಸ್ಯಾರಿ ಉಟ್ಟಾಗ ಹಾಕ್ಕೋಬೋದು, ಇಲ್ಲ ಚೂಡಿದಾರ ಹಾಕಿದಾಗ ಕೂಡ ಹಾಕ್ಕೊಳ್ಬೋದು. ಮಾಂಗಲ್ಯ ಸರ ಜೊತೆಗೆ ಇದೊಂದು ಸಿಂಪಲ್ಲಾಗಿ ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಕಾಣುತ್ತೆ. ಇದು ಜಾಸ್ತಿ ನಾವು ಒಡವೆ ಹಾಕ್ಕೊಂಡು ಎಕ್ಸಿಬಿಷನ್ ಥರ ಮಾಡ್ಕೊಳ್ಳೋಕ್ಕಿಂತ ಸಿಂಪಲ್ ಆಗಿರುವಂಥದ್ದು ಒಂದೊಂದು ಫಂಕ್ಷನ್ನಿಗೆ ಒಂದೊಂದು ಜ್ಯುವೆಲರಿ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು 3-4 ದಿನ ಫಂಕ್ಷನ್ ಇದ್ದರೆ ಎಲ್ಲದನ್ನು ಒಂದೇ ದಿನ ಹಾಕ್ಕೊಳ್ಳಿಕ್ಕಿಂತ ಒಂದೊಂದು ದಿನ ಒಂದೊಂದನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದೊಂದು ದಿನ ಒಂದೊಂದು ಹಾಕಿದ್ದೀವಿ ಅಂತಲೂ ಖುಷಿ ಇರುತ್ತೆ. ಎಲ್ಲವನ್ನು ಒಂದೇ ದಿನ ಹಾಕಿದರೆ ಹಾಕಿದ್ದನ್ನೇ ಹಾಕಿದ್ದೀವಿ ಅಂತಲೂ ಅಂದ್ಕೊಳ್ಬೋದು. ಇದೊಂದು ಲಾಂಗ್ ಸರ, ಇದು ಕಾಶಿ ತಾಳಿ ಅಥವಾ ಹವಳ ಸರ ಅಂತ ಕೂಡ ಹೇಳ್ತಾರೆ. ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಇರುತ್ತೆ ಈ ಸರ. ತುಂಬಾ ಗ್ರ್ಯಾಂಡಾಗಿ ಲುಕ್ಕು ಕೊಡುತ್ತೆ ಇದು. ಒಂದೇ ಒಂದು ಸರ ಹಾಕ್ಕೊಂಡ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಈ ಸರ ಅಂತೂ. ಅಷ್ಟಷ್ಟು ದೊಡ್ಡ ದೊಡ್ಡ ಮಣಿ ಇದೆ, ಹವಳ ಕೂಡ ದೊಡ್ಡ ದೊಡ್ಡದಾಗಿರೋದ್ರಿಂದ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ನೋಡಿ, ಲಾಂಗ್ ಕೂಡ ಇದೆ, ಇದು ತುಂಬಾ ಲಾಂಗ್ ಕೂಡ ಇದೆ, ಹಾಗಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಸರ. ಅದ್ರ ಜೊತೆಗೆ ಮಾಂಗಲ್ಯ ಸರನೂ ಅಷ್ಟೇ ಉದ್ದದ್ದು ಇರೋದ್ರಿಂದ ಅದು ಸರಿಯಾಗುತ್ತೆ, ಅಲ್ಲಿಂದ ಇಲ್ಲಿಗೆ ಸರಿಯಾಗುತ್ತೆ. ಇನ್ನೊಂದು ಬ್ಲ್ಯಾಕ್ ಥ್ರೆಡ್ ಬಂದಿರುವಂತಹ ಒಂದು ನೆಕ್ಲೆಸ್ ಎಲ್ಲ, ಇದಕ್ಕೂ ಕೂಡ ಹಾರ ಅಂತ ಕೂಡ ಅನ್ಬೋದು. ಇದು ಕಲರ್ ಕಲರ್ ಆಗಿ ಸಿಗುತ್ತೆ. ಇದು ಕೂಡ ಕಲರ್ ಕಲರ್ ಆಗಿ ಕೂಡ ಇದರದ್ದು ಥ್ರೆಡ್ಡಿಂದ ಮಾಡಿಸ್ಬೋದು. ಅದಕ್ಕೊಂದು ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ಗೋಲ್ಡ್ ಕಲರದ್ದು ಮಣಿ ಬಂದಿದೆ. ನೋಡಿ, ಹತ್ರದಿಂದ ತೋರಿಸ್ತೀನಿ. ಇದು ಲಕ್ಷ್ಮಿ ಪೆಂಡೆಂಟ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ಹವಳ ಸರ ಜೊತೆಗೆ ಇದನ್ನು ಹಾಕಿದರೂ ಕೂಡ ಗ್ರ್ಯಾಂಡಾಗಿ ಕಾಣುತ್ತೆ. ಇಲ್ಲ ಹವಳ ಸರ ತೆಗೆದು ಬರೀ ಹಾಗೆ ಹಾಕಿದ್ರು ನೋಡಿ, ಈಗ ಕೂಡ ಹಾಗೆ ಹಾಕ್ಕೊಂಡ್ರು ಎಷ್ಟೊಂದು ಗ್ರ್ಯಾಂಡಾಗಿ ಕಾಣುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ನಾ ಹೇಳ್ದಾಗೆ ಒಂದೊಂದು ದಿನ ಫಂಕ್ಷನ್ನಿಗೆ ಒಂದೊಂದು ಸರ ಹಾಕ್ಕೊಂಡ್ರೆ ಒಂದೊಂದು ಲುಕ್ ಕೊಡುತ್ತೆ. ನಮಗೂ ಒಂಥರ ಖುಷಿ ಅನಿಸುತ್ತೆ, ನೋಡೋರಿಗೂ ಒಂಥರ ಖುಷಿ ಅನಿಸುತ್ತೆ. ದಿನಕ್ಕೊಂದೊಂದು ಹಾಕ್ಕೊಂಡಿದ್ದಾಳೆ ಅನ್ನೋ ಥರ. ಒಂದೇ ದಿನ ಎಲ್ಲದನ್ನು ಹಾಕಿದರೆ ಅವರಿಗೂ ಒಂಥರ ಬೋರ್ ಅನಿಸುತ್ತೆ, ಎಲ್ಲ ಇದ್ದಿದ್ದು ಪೂರ್ತಿ ಹಾಕ್ಕೊಂಡು ಬಂದಿದ್ದಾಳೆ ಅಂತ ಅಂದ್ಕೊತಾರೆ. ಇದು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲಕ್ಷ್ಮೀದು ಪೆಂಡೆಂಟ್ ಇದೆ, ಇದು ತುಂಬಾ ಚೆನ್ನಾಗಿ ಸಹ ಕಾಣುತ್ತೆ. ಇದು ಗ್ರ್ಯಾಂಡ್ ಲುಕ್ ಕೊಟ್ಟು ಇದರೊಳಗೆ ಕಲರ್ ಕಲರ್ ಆಗಿದ್ದೆಲ್ಲ ಸಿಗುತ್ತೆ. ಯಾವ ಕಲರ್ ಬೇಕಾದರೂ ಕೆಂಪು, ಹಾಗೆಯೇ ಹಸಿರು ಕೂಡ ಸಿಗುತ್ತೆ. ನಾನು ಬ್ಲ್ಯಾಕ್ ತೊಗೊಂಡಿದ್ದೀನಿ. ಅದೇ ಜೊತೆಗೆ ಇದು ಮೆರೂನ್ ಕಲರ್ ಇದು. ಇದು ಸಹ ಸ್ವಲ್ಪ ಕುತ್ತಿಗೆಗೆ ಹತ್ತುವಾಗಿರುವಂಥದ್ದು, ಫಿಕ್ಸ್ ಮಾಡ್ಬೋದು ಎಷ್ಟು ನಮಗೆ ಲೆಂತ್ ಬೇಕು ಅಂತ. ಹಾಗೆಯೇ ಇದಕ್ಕೆ ನಾನು ಹುಕ್ ಇಟ್ಟಿದ್ದೀನಿ. ನೀವು ಯಾವ ಕಲರಿದ್ದು ಬೇಕಾದ್ರೂ ತಗೊಳ್ಬೋದು. ನಾನು ಮೆರೂನ್ ತಗೊಂಡಿದ್ದೀನಿ. ಮೆರೂನ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಆಲ್ಮೋಸ್ಟ್ ಎಲ್ಲ ಕಲರಿಗೂ ಮ್ಯಾಚ್ ಆಗುತ್ತೆ ಅಂತ ತಗೊಂಡಿದ್ದೀನಿ. ನಿಮ್ಮ ಸ್ಯಾರಿಗೆ ಯಾವ ಥರ ಮ್ಯಾಚ್ ಆಗ್ಬೋದು ಆ ರೀತಿ ನೀವು ಕೂಡ ಮಾಡಿಸ್ಕೊಳ್ಬೋದು. ಹುಕ್ಕನ್ನು ಮಾಡಿಸ್ಕೊಂಡ್ರೆ, ನೀವು ಸರ ಮಾಡಿಸುವಾಗ ಹುಕ್ಕನ್ನು ಒಂದು ಮಾಡಿಸ್ಕೊಂಡ್ಬಿಟ್ರೆ ನೀವು ಗೋಲ್ಡನ್ ಕಲರ್ದು ಪೆಂಡೆಂಟ್ ಕೂಡ ಹಾಕ್ಬೋದು, ಗೋಲ್ಡನ್ನು. ಇಲ್ಲಾಂದರೆ ಪ್ಲೈನು ಅಂದರೆ ಬರೀ ಗೋಲ್ಡ್ ಇರುವಂಥದ್ದು ಹಾಕ್ಕೋಬೋದು. ಇಲ್ಲಾಂದರೆ ಫರ್ಲ್ ಮುತ್ತಿಂದು ಪೆನೆಂಟ್ ಬರುತ್ತೆ, ಹರಳಿಂದು ಬರುತ್ತೆ, ಅದನ್ನು ಕೂಡ ಹವಳದ್ದು ಬರುತ್ತೆ, ಅದನ್ನು ಕೂಡ ಇದಕ್ಕೆ ಫಿಕ್ಸ್ ಮಾಡ್ಕೊಳ್ಬೋದು. ಈ ರೀತಿ ಹುಕ್ಕಿಟ್ಟರೆ ಫಿಕ್ಸೆಬಲ್, ಅಂದರೆ ನಾವು ಯಾವುದನ್ನು ಕೂಡ ಫಿಕ್ಸ್ ಮಾಡಿಕೊಂಡು ಹಾಕಿದರೆ ಗ್ರ್ಯಾಂಡ್ ತೋರುತ್ತೆ. ಇಲ್ಲಾಂದರೆ ಅದರೊಳಗೇ ಜಾಯಿಂಟ್ ಆಗಿದ್ದರೆ ಒಂದೇ ಸರ ಹಾಕ್ಕೊಂಡಂಗೆ ಅನಿಸುತ್ತಾ, ಒಂದೇ ಪೆಂಡೆಂಟ್ ಇರೋದು ಹಾಕ್ಕೊಂಡು. ಇದನ್ನು ಈ ರೀತಿ ಲಾಂಗಾಗಿ, ಸ್ವಲ್ಪ ಲಾಂಗಾಗಿ ಕೂಡ ಹಾಕ್ಕೊಳ್ಬೋದು. ಇಲ್ಲಾಂದರೆ ಇದಕ್ಕೊಂದು ಮಣಿ ಬರುತ್ತೆ ಹಿಂದೆ, ಅದನ್ನು ಎಳ್ಕೊಂಡ್ರೆ ನಿಮಗೆ ಎಷ್ಟುದ್ದ ಲೆಂತ್ ಬೇಕೋ ಅಷ್ಟುದ್ದ ತನಕ ಇದನ್ನು ಹಾಕ್ಕೊಳ್ಬೋದು. ಇದು ಕೂಡ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಕುತ್ತಿಗೆಗೆ ಹತ್ತುವಾಗಿ ಹಾಕ್ಕೊಂಡ್ರು ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಇಲ್ಲಾಂದರೆ ಸ್ವಲ್ಪ ಉದ್ದಕ್ಕೆ ಹಾಕ್ಕೊಂಡ್ರು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಇದು ಸಹ ಚೆನ್ನಾಗಿ ಕಾಣುತ್ತೆ ಸ್ಯಾರಿ ಜೊತೆಗೆ. ಆದರೆ ತುಂಬ ಸಿಂಪಲ್ಲಾಗಿ ಇರುತ್ತೆ. ಇದರೊಳಗೆ ಹೆಚ್ಚು ಗೋಲ್ಡು ಕಾಣಲ್ಲ, ಬರೀ ಪೆಂಡೆಂಟ್ ಮಾತ್ರ ಗೋಲ್ಡ್ ಲುಕ್ ಕೊಡುತ್ತೆ ಅಷ್ಟೇ ಬಿಟ್ಟರೆ ಮತ್ತೆಲ್ಲ ಸಿಂಪಲ್ ಆಗಿರುತ್ತೆ. ಇಷ್ಟಪಡದೇ ಇರೋ ಜ್ಯುವೆಲರಿ ಇಷ್ಟಪಡದೇ ಇರೋರು ಇದೊಂದನ್ನು ಹಾಕ್ಕೊಂಡ್ರೆ ಸಾಕು ನೋಡಿ. ಇವೆಲ್ಲವನ್ನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಈ ರೀತಿ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಎಲ್ಲದನ್ನು ಹಾಕ್ಕೊಂಡ್ರೆ. ಎಲ್ಲದನ್ನು ಹಾಕ್ಕೊಂಡು ಹೋಗ್ಲಿಕ್ಕಿಂತ ಸಿಂಪಲ್ ಸಿಂಪಲ್ಲಾಗಿ ಒಂದೊಂದು ದಿನಕ್ಕೆ ಒಂದೊಂದು ಹಾಕ್ಕೊಂಡು ಹೋದ್ರೂ ಕೂಡ ಚೆನ್ನಾಗಿ ಕಾಣುತ್ತೆ. ಇವೆಲ್ಲವನ್ನು ಸುಮ್ಮನೆ ಹೀಗೆ ಹಾಕಿ ತೋರಿಸಿದ್ದೀನಿ ಅಷ್ಟೇ. ಇದ್ರ ಜೊತೆಗೆ ಬ್ಯಾಂಗಲ್ ಕೂಡ ಇದೆ, ಬಳೆ ಸಿಂಪಲ್ ಆಗಿರುವಂಥದ್ದು, ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು ಕೂಡ ಬ್ಯಾಂಗಲ್ಸ್ ಇದೆ. ಒಟ್ಟು ಟೋಟಲ್ಲು 7 ಬ್ಯಾಂಗಲ್ ಇದೆ, ಅಂದರೆ 3 ಜೊತೆ ಇದೆ. 3 ಜೊತೆ ಅಂದರೆ 2 2, ಅದ್ರ ಜೊತೆಗೆ ಒಂದು ಸಿಂಗಲ್ ಬಳೆ ಕೂಡ ದಪ್ಪದ್ದು ಇದೆ. ಇದು ಗಾಜಿನ ಬಳೆ ತುಂಬ ಹಾಕ್ಕೊಂಡು ಸಹ ಮಧ್ಯಕ್ಕೆ ಅಥವಾ ಸೈಡಿಗೆ ಆಚೆಗೊಂದು ಈಚೆಗೊಂದು ಕೂಡ ಹಾಕ್ಕೊಳ್ಬೋದು. ಇಲ್ಲಾಂದರೆ ತುಂಬ ಬ್ಯಾಂಗಲ್ ಜೊತೆಗೆ ಗಾಜಿನ ಬಳೆ ಜೊತೆಗೆ ಹಾಕದೇನೆ ಸಿಂಪಲ್ಲಾಗಿ ಹಾಕ್ತೀವಿ ಅಂದ್ರೂ ಸಿಂಗಲ್ ಸಿಂಗಲ್ಲಾಗಿ ಹಾಕ್ಕೋಬೋದು. ಇನ್ನೊಂದು ಅದಕ್ಕಿಂತ ಈಗ ಹಾಕಿರೋದ್ರಕ್ಕಿಂತ ತುಂಬಾ ಸಿಂಪಲ್ ಆಗಿರುವಂಥದ್ದು ಇನ್ನೊಂದು ಬ್ಯಾಂಗಲ್ ಇದು. ಇದು ತುಂಬಾ ಸಿಂಪಲ್ ಇದೆ. ಇದು ಕೂಡ ಅಷ್ಟೇ ಸಿಂಗಲ್ ಆಗಿ ಹಾಕ್ಕೋಬೋದು. ಚೂಡಿದಾರ ಹಾಕಿದಾಗ, ಸ್ಯಾರಿ ಉಟ್ಟಾಗ ಕೂಡ ಸಿಂಪಲ್ಲಾಗಿ ಒಂದೊಂದೇ ಬಳೆಯನ್ನು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ಕಾಣುತ್ತೆ. ಇಲ್ಲದೇ ಇದ್ದರೆ ತುಂಬ ಗಾಜಿನ ಬಳೆ ಹಾಕೋಕೆ ಇಷ್ಟಪಡೋರು ಮಧ್ಯಕ್ಕೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಆಚೆಗೆ ಸ್ವಲ್ಪ ಈಚೆಗೆ ಕೂಡ ಗಾಜಿನ ಬಳೆನ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ತೋರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಆಗಿರುವಂಥದ್ದು ಒಂದು ಜೊತೆ ಬಳೆ, ಅದು ಕೂಡ ಯಾವ್ದಾದ್ರು ಮದುವೆ ಫಂಕ್ಷನಿಗೆ ಇದನ್ನು ಹಾಕ್ಕೋಬೋದು. ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುವಂಥ ಬಳೆ ಇದು, ಸಿಂಪಲ್ ಆಗಿಲ್ಲ, ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಇದು ಕೂಡ ಗಾಜಿನ ಬಳೆ ಜೊತೆಗೂ ಹಾಕ್ಬೋದು, ಇಲ್ಲ ಹಾಗೆ ಕೂಡ ಈ ರೀತಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಸಿಂಪಲ್ಲು ಅಂದರೆ ಗ್ರ್ಯಾಂಡ್ ಲುಕ್ ಕೊಡುವಂಥ ಸಿಂಗಲ್ ಬಳೆ, ಇದು ಕೂಡ ಒಂದು ಕೈಗೆ ವಾಚ್ ಕಟ್ಕೊಂಡು ಇನ್ನೊಂದು ಕೈಗೆ ಸಿಂಗಲ್ ಆಗಿ ಒಂದೇ ಬಳೆ ಕೂಡ ಹಾಕ್ಬೋದು. ಇಲ್ಲ ಇದು ಒಂದು ಕೈಗೆ ಬಳೆ ಹಾಕ್ಕೊಂಡು ಇನ್ನೊಂದು ಕೈಗೆ ಬೇರೆ ಬ್ಯಾಂಗಲ್ ಇದೆಯಲ್ವ, ಗೋಲ್ಡನ್ ಬ್ಯಾಂಗಲ್ ಬೇರೆದು, ಅದನ್ನು ಕೂಡ ಗಾಜಿನ ಬಳೆ ಜೊತೆಗೆ ಹಾಕ್ಕೋಬೋದು. ಇಲ್ಲ ಹಾಗೆ ಕೂಡ ಸಿಂಗಲ್ ಹಾಕಿದರೂ ನಡೆಯುತ್ತೆ. ಇದು ಸಿಂಗಲ್ ಆಗಿರುವಂಥದ್ದು. ಚೂಡಿದಾರ ಹಾಕಿದಾಗ ಅಂದರೆ ನೈಟ್ ಫಂಕ್ಷನ್ನು, ರಿಸೆಪ್ಷನ್ನು ಆ ಥರ ಎಲ್ಲ ಇದ್ದಾಗ ಗ್ರ್ಯಾಂಡ್ ಚೂಡಿದಾರ ಹಾಕ್ದೊತ್ತಿಗೆ ಸಿಂಪಲ್ ಆಗಿರುವಂಥ, ಅಂದರೆ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡಲಿಕ್ಕೆ ಒಂದು ಸಿಂಗಲ್ ಬಳೆ ಹಾಕ್ಕೊಳ್ಳೋದು, ಇದು ಕೂಡ ಚೆನ್ನಾಗಿ ಕಾಣುತ್ತೆ. ಇವಿಷ್ಟು ಒಂದು 7 ಬಳೆ ಇದೆ. ಆ ಸರ ಜೊತೆಗೆ ಒಂದು 7 ಬಳೆ ಇದೆ. ಈ ಬಳೆಗಳನ್ನೆಲ್ಲ ಎಲ್ಲಿ ತಗೊಂಡಿದ್ದು, ಹೇಗೆ ಮೇಂಟೈನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅನ್ನೋ ಥರದಲ್ಲಿ ಬ್ಯಾಂಗಲ್ ಹಿಡ್ಕೊಂಡಿದ್ದೀನಿ ಎಲ್ಲವನ್ನು. ತುಂಬಾ ಖುಷಿ ಅನಿಸುತ್ತೆ, ಹೆಣ್ಮಕ್ಳೇ ಹಾಗೆ ಅಲ್ವಾ, ಬಳೆ ಸರ ಅಂತ ಸೀರೆ ಅಂತಂದ್ರೇ ಏನೋ ಖುಷಿ. ನೋಡಿ, ಇದಿಷ್ಟು ನನ್ನ ಹತ್ರ ಇರುವಂಥ ಜ್ಯುವೆಲರಿ ಎಲ್ಲವನ್ನು ಇಟ್ಟಿದ್ದೀನಿ. ಇವಕ್ಕೆಲ್ಲ ಎಷ್ಟೆಷ್ಟು ರೇಟ್ ಕೊಟ್ಟು ತಗೊಂಡಿದ್ದೀನಿ, ಎಷ್ಟು ಗ್ರಾಮ್ ಇದೆ, ಯಾವಾಗ ತಗೊಂಡಿದ್ದು ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ಸನ್ನು ಕೊಡ್ತೀನಿ ನಾನು. ಇನ್ನೊಂದು ವಿಷಯ ಏನು ಹೇಳಬೇಕು ಅಂದ್ರೇ, ಎಲ್ಲರಿಗೂ ಅಷ್ಟೇ, ಪ್ರತಿಯೊಬ್ಬರಿಗೂ ಯಾರ ಕೈಯಲ್ಲೇ ಆಗಲಿ ಒಂದು ಗೋಲ್ಡನ್ನು ಸರ ಇದ್ದಾಗ ಜೊತೇಲಿ ಹೋಗೋರು, ಅಯ್ಯೋ ನಾವು ತಗೋಬೇಕು, ನಾವು ನಮ್ಮ ಕೈಯಲ್ಲಿ ದುಡ್ಡಿಲ್ಲಲ್ಲ ಅವ್ರು ತಗೊಂಡಿದ್ದಾರೆ ಅಂತೆಲ್ಲ ಅಂದ್ಕೊತೀವಲ್ಲ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ಚಿನ್ನದ ಅಲ್ಲದೆ ಇದ್ರೂ ಮಾಡಿಸ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ನಾನು ಈಗ ಇಷ್ಟನ್ನೆಲ್ಲ ತೋರಿಸಿದ್ನಲ್ಲ ಬಳೆ, ಇದು ಯಾವುದು ಕೂಡ ಗೋಲ್ಡ್ ಬಳೆ ಅಲ್ಲ. ಗೋಲ್ಡು ಅಲ್ಲ ಅಂದರೆ ನೀವು ನಂಬ್ತೀರಾ? ಖಂಡಿತ ಇಲ್ಲ ಅಲ್ಲ, ನಂಬಲ್ಲಲ್ವ, ಸುಳ್ಳು ಹೇಳ್ತಿದ್ದೀರಿ ಅಂತ ಹೇಳ್ತೀರಿ. ಹೌದು, ಇದು ಖಂಡಿತವಾಗಿಯೂ ಯಾವ ಬಳೆನೂ ಗೋಲ್ಡ್ ಅಲ್ಲ, ಇದು ಯಾವುದು, ಎಲ್ಲವೂ 1 ಗ್ರಾಮ್ ಗೋಲ್ಡ್ ಸಿಗುತ್ತಲ್ವ, 1 ಗ್ರಾಮ್ ಗೋಲ್ಡ್ ಬಳೆಗಳು ಇವೆಲ್ಲ. ಕಲರ್ ಹೋಗಲ್ಲ, 1 ಗ್ರಾಮ್ ಗೋಲ್ಡ್ ಆಗಿರೋದ್ರಿಂದ ಕಲರ್ ಹೋಗಲ್ಲ. ಇದನ್ನು ನಾನು ತಗೊಂಡು 2 ತಿಂಗಳಾಯಿತು, ಈಗ ತೋರಿಸ್ತಾ ಇದ್ದೀನಲ್ಲ ಈ ಬಳೆನ ತಗೊಂಡು 2 ತಿಂಗಳಾಯಿತು. ಹಾಗೆ ಸರ ಕೂಡ ಅಷ್ಟೇ, ಇಲ್ಲಿರುವಂಥ ಸರ ಯಾವುದು ಕೂಡ ಇದನ್ನು ನಾನು ಆನ್ಲೈನಲ್ಲಿ ತರಿಸಿರುವಂಥದ್ದು, ಇದು ಕೂಡ ಅಷ್ಟೇ ಗೋಲ್ಡ್ ಅಲ್ಲ. ಹಾಗೆ ಪಕ್ಕದಲ್ಲಿರುವಂಥ ಹವಳದ ಸರ ಕೂಡ ಗೋಲ್ಡ್ ಅಲ್ಲ ಇದು. ಇದನ್ನೆಲ್ಲ ಮಾಡಿಸ್ಲಿಕ್ಕೆ ಹೋದರೆ ಲಕ್ಷಾಂತರ ರೂಪಾಯಿ ಬೇಕು, ಯಾಕಂದರೆ ಅಷ್ಟೊಂದು ವೆಯ್ಟ್ ಇರುತ್ತೆ ಇದು. ಹವಳ ಕೂಡ ತುಂಬಾ ಕಾಸ್ಟ್ಲಿ ಹವಳಗಳು, ಹಾಗಾಗಿ ವೆಯ್ಟ್ ಜಾಸ್ತಿ ಇರೋದ್ರಿಂದ ನಮ್ಮಂತಹ ಮಧ್ಯಮ ವರ್ಗದವರು ಇದನ್ನೆಲ್ಲ ಹಾಕೋದು ಕನಸಿನ ಮಾತೇ. ಈ ರೀತಿ ಹೆವಿ ತೂಕ ಇರುವಂತಹ ಚಿನ್ನದ ಸರನೆಲ್ಲ ಹಾಕೋದು ಕನಸು ಕಾಣಬೇಕಷ್ಟೇ. ನಾವು ಇದನ್ನೆಲ್ಲ ಹಾಕಬೇಕು ಅಂದರೆ ಖಂಡಿತ ಸಾಧ್ಯ ಇಲ್ಲ. ಮುಂದೆ ಕಾಲ ಬಂದಾಗ ನೋಡುವ, ದೇವರು ನಮಗೂ ಸ್ಥಿತಿವಂತರನ್ನಾಗಿ ಮಾಡಿದಾಗ ಈ ರೀತಿ ಎಲ್ಲ ಮಾಡಿಸುವಂತಹ ಮನಸ್ಸು ಭಗವಂತ ಕೊಡಲಿ ನಮಗೆ, ಆವಾಗ ಮಾಡಿಸ್ಕೊಂಡ್ರಾಯ್ತು ಅಂತಲೇ ಸುಮ್ಮನೆ ಇದ್ದೀನಿ. ಹಾಗೆ ಇನ್ನೊಂದು ಸರ ಇತ್ತಲ್ಲ, ಅದು ಕೂಡ ಹೌದು, ಅದು ಗೋಲ್ಡ್ ಅಲ್ಲ, ಅದು ನಾನು ಆನ್ಲೈನಲ್ಲಿ ತರಿಸಿರೋದು. ಆಚೆ ಸರ ಇದೆಯಲ್ಲ ಅದು ಕೂಡ, ಇದು 1 ಗ್ರಾಮ್ ಜ್ಯುವೆಲರಿ ಅಂಗಡಿಯಿಂದ ತಗೊಂಡು ಬಂದಿರೋದು ಹವಳ ಸರ. ಈಗ ತೋರಿಸ್ತಾ ಇರೋದು ಕೂಡ ಇದು ಆನ್ಲೈನಲ್ಲಿ ತಗೊಂಡಿರೋದು. ತುಂಬ ಲೈಟ್ ವೆಯ್ಟ್ ಆಗಿರುವಂಥದ್ದು, ತುಂಬಾ ಕಡಿಮೆ ಅಮೌಂಟಲ್ಲಿ ನಾನು ತಗೊಂಡಿದ್ದು. 200 ರೂಪಾಯಿನೋ 250 ರೂಪಾಯಿ ಕೊಟ್ಟು ತಗೊಂಡಿರೋದು. ಇದೀಗ 2-3 ವರ್ಷ ಆಯಿತು, ಒಂದು ಸ್ವಲ್ಪನೂ ಕಲರ್ ಕೂಡ ಹೋಗಿಲ್ಲ 1 ಗ್ರಾಮ್ ಗೋಲ್ಡ್ ಇದು. ಹಾಗೆ ಇನ್ನೊಂದು ಪಕ್ಕದಲ್ಲಿ ಇದೆಯಲ್ಲ, ಇದು ಗೋಲ್ಡೇ ಅದು, ಅಂದರೆ ಪೆಂಡೆಂಟ್ ಮಾತ್ರ 1 ಗ್ರಾಮ್ ಗೋಲ್ಡ್ ಇದು. ಅದಕ್ಕೆ ಹಾಕಿರುವಂಥ ಹುಕ್ಕು ಗೋಲ್ಡ್ ಅದು. ನಂದು ಗೋಲ್ಡ್ ಪೆಂಡೆಂಟ್ ಇದೆ ಇನ್ನೊಂದು, ಅದಕ್ಕೋಸ್ಕರ ನಾನು ಅದು ಮುತ್ತು ಬಂದಿದೆ, ಅದು ಹಾಕಿದರೆ ತುಂಬಾ ಗ್ರ್ಯಾಂಡಾಗಿ ತೋರುತ್ತೆ ಅಂತ ಹೇಳಿ ನಾನು ಈ 1 ಗ್ರಾಮ್ ಗೋಲ್ಡು ಪೆಂಡೆಂಟನ್ನು ಇದಕ್ಕೆ ಫಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಅದಕ್ಕೋಸ್ಕರ ನಾನು ಇದಕ್ಕೆ ಹುಕ್ಕನ್ನು ಇಡಿಸಿದ್ದೀನಿ. ಚೇಂಜ್ ಮಾಡ್ಕೊಳ್ಬೋದು, ಯಾವ ಪೆಂಡೆಂಟ್ ಬೇಕಾದರೂ ಹಾಕ್ಕೊಳ್ಬೋದು ಅಂತ ಹುಕ್ಕನ್ನು ಇಡಿಸಿದ್ದೀನಿ. ಇದು ಮಾತ್ರ ಗೋಲ್ಡು. ಅದ್ರ ಜೊತೆಗೆ ಇಲ್ಲಿರುವಂತಹ ಬಳೆಗಳು ಯಾವುದು ಕೂಡ ಗೋಲ್ಡ್ ಅಲ್ಲ. ಗೋಲ್ಡು ಇದೆ, ಆದರೆ ಅದು ಯಾವುದನ್ನು ಮನೇಲಿ ಇಟ್ಕೊಳ್ಳಲ್ಲ, ಅದು ಎಲ್ಲಿರಬೇಕೋ ಅಲ್ಲೇ ಇರುತ್ತೆ. ಮದುವೆಗೆ ಅಂತ ಹಾಕಿರುವಂಥದ್ದು, ಅಪ್ಪ ಮಾಡಿಸಿ ಹಾಕಿರುವಂಥದ್ದು. ಮದುವೆ ಆದಮೇಲೆ ಯಾವ ಗೋಲ್ಡನ್ನು ಮಾಡಿಸಿಲ್ಲ. ಯಾಕೆ ಸುಳ್ಳು ಹೇಳಬೇಕು ಇದೆಲ್ಲ ಗೋಲ್ಡ್ ಅಂತ ಹೇಳಿ. ಇವತ್ತಿನ ತನಕ ಒಂದೇ ಒಂದು ಗೋಲ್ಡ್ ಕೂಡ ಮಾಡಿಸಿಲ್ಲ ಯಾವುದನ್ನು ಕೂಡ. ಮದುವೆಗೆ ನಮ್ಮ ಮನೇಲಿ ಹಾಕಿರುವಂಥ ಗೋಲ್ಡ್ ಅಷ್ಟೇ. ಅದನ್ನೆಲ್ಲ ನಾವು ಮನೇಲಿ ಯಾವುದನ್ನು ಇಟ್ಕೊಳ್ಳಲ್ಲ. ಮನೇಲಿ ಇಟ್ಕೊಂಡ್ರೆ ಸೇಫ್ಟಿನೂ ಅಲ್ಲ. ಹಾಗೆ ಇವೆಲ್ಲ ಇನ್ನೊಂದು ಸೀಕ್ರೆಟ್ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ನಾನು ಇದೆಲ್ಲ ಯಾಕೆ ತಗೊಳ್ಬೇಕು ಅಂತ ಹೇಳಿದ್ರೆ, ನಾವು ತುಂಬ ದೂರ ದೂರಿಗೆ ಫಂಕ್ಷನಿಗೆಲ್ಲ ಹೋಗಿರ್ತೀವಿ, ಎಲ್ಲ ಬಸ್ಸಲ್ಲೋ ಟ್ರೈನಲ್ಲೋ ಹೋಗಬೇಕಾದಂಥ ಪರಿಸ್ಥಿತಿಯಲ್ಲಿ ನಾವು ಗೋಲ್ಡನ್ನು ಇಟ್ಕೊಂಡು ಹೋದರೆ ನಾವು ಹೋಗಿರುವಂತಹ ಜಾಗದಲ್ಲೂ ಸೇಫ್ಟಿ ಇರಲ್ಲ. ನಾವು ಹೋಗ್ತಿರುವಂತಹ ಬಸ್ಸು ಅಥವಾ ಬೇರೆ ಯಾವುದೇ ವೆಹಿಕಲಲ್ಲಿ ಹೋಗ್ತಾ ಇದ್ದರೂ ಕೂಡ ಸೇಫ್ಟಿ ಇರಲ್ಲ ನಮಗೆ. ಕಳ್ಳರು ಅವರೆಲ್ಲ ಜಾಸ್ತಿನೇ ಇರ್ತಾರೆ. ಈಗ 1 ಗ್ರಾಮ್ ಗೋಲ್ಡಿಗೆ 10,000ದ ಹತ್ತಿರ ಇದೆ ಚಿನ್ನ, ಯಾರಿಗೆ ಬೇಡ ಹೇಳಿ. ಅದಕ್ಕೋಸ್ಕರ ನಮ್ಮ ಸೇಫ್ಟಿಯ ಉದ್ದೇಶದಿಂದ ಈ ರೀತಿ ಜ್ಯುವೆಲರ್ಗಳನ್ನು ಉಪಯೋಗಿಸೋದ್ರಿಂದ ನಮಗೂ ಒಳ್ಳೆಯದು. Thank you.